ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ಎಂದಿನಂತೆ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಪೆಂಜಳ್ಳಿ ಹಾಡಿಯ ಮಿಶ್ರ ಬೆಳೆಗಾರರಾದಂತಹ ಶ್ರೀಯುತ ವಿನಯ್ ಅವರು. ಇವರು ಕಳೆದ 10 ವರ್ಷಗಳಿಂದ ತಮ್ಮ ಕೃಷಿ ಚಟುವಟಿಕೆಯನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಧಾನ್ಯ ಬೆಳೆಗಳು, ಹಾಗೆಯೇ ವಾಣಿಜ್ಯ ಬೆಳೆಗಳಾದಂತಹ ಬಾಳೆ, ಹತ್ತಿ ಈ ಬೆಳೆಗಳನ್ನ ಬೆಳೀತಾ ಬರ್ತಾ ಇದ್ದಾರೆ. ಪ್ರಸ್ತುತವಾಗಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯ ಕಾರ್ಯಕ್ರಮದ ಅಡಿಯಲ್ಲಿ ಸಿರಿಧಾನ್ಯಗಳ ಬಿತ್ತನೆಯನ್ನ ಪಡ್ಕೊಂಡು ಸಿರಿಧಾನ್ಯಗಳನ್ನ ಬಿತ್ತನೆ ಮಾಡಿ ಬೆಳೆದಿದ್ದಾರೆ. ಜೊತೆಗೆ ವಿವಿಧ ರೀತಿಯ ಕೃಷಿ ಸಲಕರಣೆಗಳನ್ನ ಪಡ್ಕೊಂಡು ತಮ್ಮ ಕೃಷಿ ಚಟುವಟಿಕೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಬನ್ನಿ ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಕೃಷಿ ಚಟುವಟಿಕೆಗಳಿನ ಅನುಭವವನ್ನು ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ವಿನಯ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಬಹಳ ಸಂತೋಷ ವಿನಯ್ ಅವರೇ, ಇದರಿಂದ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋಂಥದ್ದು.
ಹಾಂ, ಹೌದು ಸರ್.
ಮೊದಲನೇದಾಗಿ ತಮ್ಮ ಕೃಷಿ ಚಟುವಟಿಕೆ ಕುರಿತು, ಈ ಕೃಷಿಯನ್ನ ತಾವು ಆರಂಭ ಮಾಡಿದಂತ ಕುರಿತು ತಮ್ಮ ಅನುಭವವನ್ನು ಹಂಚ್ಕೊಳ್ಳಿ.
ಹೌದು. ಈ ಕೃಷಿ ನೀವು ಯಾವಾಗಲೇ ಹೇಳ್ದಾಗೆ ಸರ್, ಒಂದು 10-15 ವರ್ಷದಿಂದ ಮಾಡ್ತಾಯಿದ್ದೀವಿ. ಇವಾಗ ಎಲ್ಲ ಥರದ ಬೆಳೆನೂ ಬೆಳೀತಾ ಇದ್ದೀವಿ. ಹಾಂ,
ಆರಂಭದ ದಿನಗಳಲ್ಲಿ ಯಾವ್ಯಾವ ರೀತಿ ಬೆಳೆಗಳನ್ನ ಬೆಳೀತಾ ಇದ್ರಿ, ಹೇಗೆ ತಾವು ಕೃಷಿ ಜೀವನವನ್ನು ಆರಂಭ ಮಾಡಿದ್ರಿ?
ನಾವು ಇದಕ್ಕೂ ಮುಂಚೆ ಎಲ್ಲ ಹೆಚ್ಚಿಗೆ ರಾಗಿನೇ ಬೆಳೀತಿದ್ದು. ಯಾಕೆಂದರೆ ಆ ಕಾಲದಲ್ಲಿ ಇವೆಲ್ಲ ಬೆಳೀತಾ ಇರಲಿಲ್ಲ ಹೆಚ್ಚಿಗೆ. ರಾಗಿ, ನವಣೆ ಇವೆಲ್ಲ ಬೆಳೀತಾ ಇದ್ವು. ಇವಾಗ ಸ್ವಲ್ಪ ಜೋಳ, ಬಾಳೆ ಗೀಳೆ ಎಲ್ಲನೂ ಮಾಡ್ತಾಯಿದ್ದೀವಿ ಸರ್.
ಒಟ್ಟು ಎಷ್ಟು ಎಕರೆ ಜಮೀನು ಪ್ರದೇಶವನ್ನ ತಾವು ಹೊಂದಿದ್ದೀರಾ?
ನಮ್ಮದು 4 ಎಕರೆ ಸರ್.
4 ಎಕರೆ ಜಮೀನು.
ಹೌದು ಹೌದು
ಈ 4 ಎಕರೆ ಜಮೀನಿನಲ್ಲಿ ಯಾವ ರೀತಿಯ ವಿಭಾಗವನ್ನ ಮಾಡ್ಕೊಂಡು ಬೆಳೆಗಳನ್ನ ಬೆಳೀತಾ ಇದ್ದೀರಾ? ಅದರಲ್ಲಿ ಅಲ್ಪಾವಧಿ ಬೆಳೆಗಳು ಯಾವ್ಯಾವು, ದೀರ್ಘಾವಧಿ ಬೆಳೆಗಳು ಯಾವ್ಯಾವು?
ಹೌದೌದು. ಈಗ 1-1.5 ಎಕರೆಯಲ್ಲಿ ಈಗ ಸದ್ಯಕ್ಕೆ ಒಂದು 3 ತಿಂಗಳಲ್ಲಿ ಬರೋಂಥ ಬೆಳೆಗಳು ಬೆಳಿತೀವಿ ಸರ್. ಇನ್ನು ಹಾಂ ಹೌದೌದು.
ಅಲ್ಪಾವಧಿ ಬೆಳೆಗಳು.
ಇನ್ನು ಬಾಕಿ ಸ್ವಲ್ಪ ಜೋಳ ಗೀಳ ಸೀಸನ್ಗೆ ತಕ್ಕಾಗಿ ಮಾಡ್ತಾಯಿದ್ದೀವಿ ಸರ್. ಈಗ ಸದ್ಯಕ್ಕೆ ಬೆಳೀತಾ ಇರೋದು ರಾಗಿ, ನವಣೆ, ಸಜ್ಜೆ ಮಾಡ್ತಾಯಿದ್ದೀವಿ ಸರ್.
ಅಂದ್ರೆ ಅಲ್ಪಾವಧಿ ಬೆಳೆಗಳಲ್ಲಿ ಈ ಧಾನ್ಯ ಬೆಳೆಗಳನ್ನ ಬೆಳೀತಾ ಇದ್ರ, ಜೊತೆಗೆ ಆಯಾ ಸೀಸನ್ ತಕ್ಕಂಗೆ ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾ ಇದ್ದೀರಿ.
ಹಾಂ ಹಾಂ ಹೌದೌದು. ಹಾಂ, ಬೇರೆ ಬೇರೆ ಬೆಳೆನೂ ಬೆಳಿತೀವಿ ಸರ್.
ಈಗ 4 ಎಕರೆ ಭೂ ಪ್ರದೇಶದಲ್ಲಿ ತಾವು ಕೃಷಿ ಜೀವನವನ್ನ, ಕೃಷಿ ಚಟುವಟಿಕೆಯನ್ನ ಮಾಡ್ತಾ ಬರ್ತಾ ಇದ್ರಲ್ಲ, ಈ 4 ಎಕರೆ ಪ್ರದೇಶಕ್ಕೆ ಬೇಕಾದಂತ ಬೆಳೆಯನ್ನ ಬೆಳೆಯೋ ನಿಟ್ಟಲ್ಲಿ ಅದಕ್ಕೆ ಅಗತ್ಯವಾದಂತ ನೀರಿನ ವ್ಯವಸ್ಥೆ ಬೇಕಾಗಿರುತ್ತೆ.
ಹಾಂ ಹಾಂ ಹೌದೌದು ಸರ್.
ಯಾವ ರೀತಿ ನೀರಾವರಿ ವ್ಯವಸ್ಥೆ ಮಾಡ್ಕೊಂಡಿದ್ರೆ, ಅದರ ನಿರ್ವಹಣೆ ಹೇಗಾಗ್ತಾ ಇದೆ?
ಏನು ಈಗ ನಾವು ಸದ್ಯಕ್ಕೆ ಏನೂ ಬೆಳೆಸಿಲ್ಲ ಸರ್, ಸದ್ಯಕ್ಕೆ ಜಟ್ಟಲ್ಲಿ ಪೈಪಲ್ಲಿ ಮಾಡ್ತಾಯಿದ್ದೀವಿ, ಇನ್ನು ಬೇರೆ ಏನೂ ಮಾಡಿಲ್ಲ ಸದ್ಯಕ್ಕೆ.
ಹಾ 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 ಮಳೆಯಾಶ್ರಿತವಾಗಿ ಮೊದಲು ಕೃಷಿ ಮಾಡ್ತಾ ಇದ್ರ?
ಹಾಂ ಮಳೆ, ಹಾಂ ಹೌದೌದು, ಮಳೆ ಸಹಿತ ಮಾಡ್ತಾಯಿದ್ದೋ.
ಹಾ.
ಇವಾಗ ಸದ್ಯಕ್ಕೆ ಬೋರ್ವೆಲ್ ಆಗಿರೋದ್ರೆ ಬೋರ್ವೆಲ್ ಇದೆ ಮಾಡ್ಕೊಂಡು ಎಲ್ಲನೂ ಮಾಡ್ತಾಯಿದ್ದೀವಿ ಸರ್.
ಬೋರ್ವೆಲ್ ಆಗಕ್ಕೂ ಮುಂಚೆ ಮಳೆಯಾಶ್ರಿತವಾಗಿ ಯಾವ್ಯಾವ ಬೆಳೆಗಳನ್ನ ಬೆಳೀತಾ ಇದ್ರಿ?
ಹೌದು, ಆವಾಗಲಂದರೆ ರಾಗಿ ಹತ್ತಿನೇ ಸರ್, ಇನ್ನೇನು ಹೆಚ್ಚಿಗೆ ಏನೂ ಇಲ್ಲ.
ಹಾ. ರಾಗಿ ಹತ್ತಿ ಬಿಟ್ರೆ?
ಹಾಂ ಹೌದು, ಇನ್ನೇನಿಲ್ಲ ಸರ್. ಈಗ ಮುಂಗಾರು ಹಿಂಗಾರು ಎಲ್ಲನೂ ಬೆಳಿಬೋದು, ಈಗ ನೀರಾವರಿ ಇದೆಯಲ್ಲ ಅದರಿಂದ.
ಹಾ.
ಈಗ ಪೈಪು ಜಟ್ಟೆದನ್ನು ಕೊಟ್ಟಿದ್ದಾರೆ ನಿಮ್ಮ ಕಡೆಯಿಂದ, ಅದರಿಂದ ಸ್ವಲ್ಪ ಒಳ್ಳೆ ಹೆಲ್ಪ್ ಆಗ್ತಾಯಿದೆ, ಮಾಡ್ತಾಯಿದ್ದೀವಿ ಸರ್.
ಈಗ ವಿವಿಧ ರೀತಿಯ ಈ ಬೆಳೆಗಳನ್ನ ಬೆಳೀತಾ ಇದ್ದೀರಲ್ಲ, ಈ ಬೆಳೆಗಳನ್ನ ಬೆಳೆಯೋದಕ್ಕೆ ಯಾವ ರೀತಿಯಾದಂತ ವ್ಯವಸಾಯ ಪದ್ಧತಿಯನ್ನು ಅನುಸರಿಸ್ತಾ ಇದ್ದೀರಾ, ಅದರ ಕ್ರಮಗಳು ಹೇಗಿರುತ್ತೆ?
ಅದು ಕ್ರಮಗಳಂದ್ರೆ ಏನು ಸರ್, ಮಾಮೂಲಿ ಮಾಡೋ ಎತ್ತು ಇದು ಬಳಸ್ಕೊಂಡು ಟ್ಯಾಕ್ಟ್ರು ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಗೊಬ್ಬರಗಳಲ್ಲಿ ಸರ್ ಇವಾಗ ಹಸು ದನಕರ ಇಲ್ಲದಿರೋದ್ರಿಂದ ಈಗ ಸದ್ಯಕ್ಕೆ ಇದ್ರ ಗೊಬ್ಬರನ ಬಳಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಇವಾಗ ಮುಂದೆ ಎರೆಹುಳು ಗೊಬ್ಬರ ಮಾಡಿಕೊಂಡು ಆ ಗೊಬ್ಬರನ ಬಳಸ್ಬೇಕಂತ ಇದ್ದೀವಿ ಸರ್.
ಹ್ಮ್ ಹ್ಮ್. ಈಗ ಪ್ರಮುಖವಾಗಿ ತಾವು ಧಾನ್ಯ ಬೆಳೆಗಳನ್ನ ಆರಂಭದಿಂದನೂ ಬೆಳಿತಾ ಇದ್ರಿ, ಅದು ಮಳೆಯಾಶ್ರಿತವಾಗಿ ಬೆಳೆಸ್ತಾ ಇದ್ರಿ.
ಹಾಂ ಹಾಂ ಹೌದು ಹೌದು.
ಇವಾಗ ಬೋರ್ವೆಲ್ ವ್ಯವಸ್ಥೆ ಇದ್ರು ಈ ಧಾನ್ಯ ಬೆಳೆಗಳನ್ನ ಬೆಳೀತಾ ಇದ್ರಿ.
ಹಾಂ ಹಾಂ ಇವಾಗ ಅದಕ್ಕಿಂತ ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ ಅಷ್ಟೇ.
ಹಾ.
ಹಾಂ
ಇಳುವರಿ ಹೇಗಿದೆ ಆಗಿನ ಪದ್ಧತಿಗೆ ಹೋಲ್ಸ್ಕೊಂಡ್ರು ಈಗಿನ ಪದ್ಧತಿಗೂ ಇಳುವರಿ ಹೇಗಿದೆ ಧಾನ್ಯ ಬೆಳೆಗಳು?
ಹಾಂ ಇವಾಗಂದರೆ ಸ್ವಲ್ಪ ಇಳುವರಿ ಚೆನ್ನಾಗಿ ಬರುತ್ತೆ ಸರ್. ಸದ್ಯಕ್ಕೆ ಮಳೆ ನೀರು ಇರೋದ್ರಿಂದ ಚೆನ್ನಾಗಿ ಬರುತ್ತೆ ಇವಾಗ.
ಹ್ಮ್ ಹ್ಮ್.
ಹಾಂ
ಈಗ ಪ್ರಸ್ತುತವಾಗಿ ತಾವು ಸಿರಿಧಾನ್ಯ ಬೆಳೆಗಳನ್ನ ಹಾಕಿದ್ದೀರಾ.
ಹೌದೌದು ಸರ್.
ಈಗ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಾರ್ಯಕ್ರಮದ ಅಡಿಯಲ್ಲಿ ಈ ಸಿರಿಧಾನ್ಯಗಳ ಬಿತ್ತನೆ ಪಡ್ಕೊಂಡು ಆ ಬಿತ್ತನೆ ಮಾಡಿದ್ರಲ್ಲ, ಎಷ್ಟು ಎಕರೆ ಪ್ರದೇಶದಲ್ಲಿ ಈ ಸಿರಿಧಾನ್ಯಗಳನ್ನ ಬೆಳೀತಾ ಇದ್ದೀರಾ, ಯಾವ್ಯಾವ ಬೆಳೆಗಳನ್ನ ಹಾಕಿದ್ದೀರಾ, ಇದರ ಬೆಳೆ ನಿರ್ವಹಣೆ ಕ್ರಮಗಳು ಹೇಗಿದೆ?
ಹೌದು. ಹಾಂ ಹಾಂ ಇವಾಗ ಸದ್ಯಕ್ಕೆ ಸರ್ 1-1.5 ಎಕರೆಯಲ್ಲಿ ರಾಗಿ, ನವಣೆ, ಸಜ್ಜೆ ಹಾಕಿದ್ದೀವಿ ಸರ್.
ಹ್ಮ್. ಹಾ.
ಇನ್ನೂ 1-1.5 ಎಕರೆ ಅಷ್ಟಾಗಿ ಜೋಳ ಹಾಕಿದ್ದೀವಿ. ಸಿರಿಧಾನ್ಯಗಳು ನಮ್ಮ ವಿವೇಕಾನಂದ ಅವ್ರ ಕಡೆಯಿಂದ ಕೊಟ್ಟರು ಸರ್, ಅವರಲ್ಲಿ ಮಾಹಿತಿ ಪಡ್ಕೊಂಡು ಆವಾಗ ಅದನ್ನೆಲ್ಲ ಬೆಳೆದಿದ್ದೀವಿ ಸರ್ ಇವಾಗ.
ಹ್ಮ್. ಈಗ ಪ್ರತಿಯೊಂದು ಬೆಳೆಗಳನ್ನ ಬೆಳೆಯೋ ನಿಟ್ಟಲ್ಲಿ ಅದರದೇ ಆದಂತಹ ಕೃಷಿ ಚಟುವಟಿಕೆ ಇರ್ತದೆ, ಅದಕ್ಕೆ ಖರ್ಚು ವೆಚ್ಚಗಳು ಬರ್ಸಬೇಕಾದ್ದು ಸಾಮಾನ್ಯ.
ಹೌದೌದು. ಹಾಂ ಇರುತ್ತೆ ಇರುತ್ತೆ. ಹೌದೌದು ಸರ್.
ಈ ತಮ್ಮ ಕೃಷಿ ಚಟುವಟಿಕೆಯಲ್ಲಿ ಖರ್ಚು ವೆಚ್ಚಗಳ ನಿರ್ವಹಣೆ ಹೇಗಿದೆ?
ನಮ್ಮಲ್ಲಿ ಖರ್ಚು ವೆಚ್ಚ ಅಂದರೆ ಸ್ವಲ್ಪ ತುಂಬ ಜಾಸ್ತಿನೇ, ಯಾಕಂದರೆ ನಾವು ಎತ್ತು ಬಳಸ್ತಾ ಇಲ್ವಲ್ಲ ಸರ್.
ಹಾ. ಹಾ.
ಉಳುಮೆಯಿಂದ ಹಿಡಿದು ಎಲ್ಲನೂ ಮಾಡ್ಬೇಕಾದ್ರೆ ಸ್ವಲ್ಪ ದುಡ್ಡಲ್ಲೇ ಮಾಡಬೇಕು, ಅದರಿಂದ ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್.
ಹ್ಮ್. ಕೃಷಿ ಚಟುವಟಿಕೆಗಳಲ್ಲಿ ಬೇಕಾದಂತ ಅಗತ್ಯ ಕೃಷಿ ಸಲಕರಣೆಗಳನ್ನು ಏನಿರುತ್ತೆ ಅದನ್ನ ಯಾವ್ಯಾವ ರೀತಿ ಎಲ್ಲ ಸಲಕರಣೆಗಳನ್ನ ಪಡ್ಕೊಂಡಿದ್ರೆ ಈಗಾಗಲೇ?
ಕೃಷಿ ಸಲಕರಣೆಗಳಂದರೆ ಸರ್, ಸಂಸ್ಥೆ ಕಡೆಯಿಂದ ಇವಾಗ ಇದು ಸೈಕಲ್ ವಿಂಡರ್ ಒಂದು ಕೊಟ್ಟಿದ್ದಾರೆ.
ಹಾ.
ಸದ್ಯಕ್ಕೆ ಆ ಕೈ ಇದು ಬೆಳೆಗಳನ್ನ ನಾವು ಇದು ಮಾಡ್ಕೋಬೋದು, ದನ ಇಲ್ದೇ ಮಾಡ್ಕೋಬೋದು ಅಂತ, ಅದು ಸಹ ತುಂಬ ಹೆಲ್ಪ್ ಆಗ್ತಾಯಿದೆ ಸರ್.
ಹಾ. ಹ್ಮ್.
ಹ್ಞೂ ಇನ್ನು ಆವಾಗಲೇ ಹೇಳಿದಾಗೆ ಪೈಪು ಜೆಟ್ಟು ಇದು ಎಲ್ಲನೂ ಕೊಟ್ಟಿದ್ದಾರೆ, ಇನ್ನು ಧಾನ್ಯಗಳು ಕೊಡ್ತಾರೆ, ಅದರಿಂದ ನಮ್ಗೆ ಒಳ್ಳೆ ಉಪಯೋಗ ಆಗ್ತಾಯಿದೆ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್. ಈಗ ಅಗತ್ಯವಾಗಿ ಬೆಳೆ ಬೆಳೆಯೋದಕ್ಕೆ ಕೆಲವೊಂದು ಬಿತ್ತನೆಗಳು, ಅದರಲ್ಲಿ ಸಿರಿಧಾನ್ಯ ಬಿತ್ತನೆಗಳಾಗಿರ್ಬೋದು, ಮತ್ತೆ ಕೃಷಿ ಸಲಕರಣೆಗಳು, ಪೈಪ್ಗಳು, ಇವುಗಳು ಈ ನಮ್ಮ ಸಂಸ್ಥೆ ಕಡೆಯಿಂದ ಕೊಡೋಕ್ಕೂ ಮುಂಚಿನ ವ್ಯವಸ್ಥೆ ಹೇಗಿತ್ತು, ಈಗ ಅದನ್ನ ಪಡ್ಕೊಂಡ್ಮೇಲೆ ತಮಗೆಲ್ಲ ಎಷ್ಟೆಲ್ಲ ಅನುಕೂಲ ಆಗಿದೆ?
ಹೌದೌದು. ಹಾಂ ಹ್ಞೂ ಹಾಂ ಅದೇ ಈಗ ಅದು ಪಡ್ಕೊಂಡ ಮೇಲೆ ತುಂಬ ಅನುಕೂಲ ಆಗಿದೆ ಸರ್.
ಹ್ಮ್.
ಆವಾಗ ಎಲ್ಲದಕ್ಕೂ ಹಿಂಸೆ ಆಗ್ತಾಯಿತ್ತು, ಕಮ್ಮಿ ಪೈಪ್ ಇರ್ತಿತ್ತು, ಕಮ್ಮಿ ಜೆಟ್ ಇರ್ತಿತ್ತು, ಅದರಿಂದ ಸ್ವಲ್ಪ ಮಾಡೋಕ್ಕೆ ಹಿಂಸೆ ಆಗ್ತಿತ್ತು.
ಹ್ಮ್.
ಇವಾಗ ಇವರು ವಿವೇಕಾನಂದ ಕಡೆಯಿಂದ ಕೊಟ್ಟಿರೋದ್ರಿಂದ ತುಂಬ ಹೆಲ್ಪ್ ಆಗ್ತಾಯಿದೆ ಸರ್.
ಹ್ಮ್. ಹ್ಮ್.
ಹಾಂ ಇವಾಗ ಏನಿಲ್ಲ, ಹೆಚ್ಚಾಗಿ ಮಾಡ್ಕೋಬೋದು.
ಹ್ಮ್.
ಅದಕ್ಕಿಂತ ಮುಂಚೆ ಯಾವ ರೀತಿ ಬೆಳೆಗಳು ಬೆಳೀತಾ ಇದ್ರಿ, ಅದ್ರದ್ದು ಆದಾಯ ಆಗಿರ್ಬೋದು, ಅದ್ರದ್ದು ಖರ್ಚು ವೆಚ್ಚ ಹೇಗಿರ್ತಿತ್ತು, ಈಗ ಇದೆಲ್ಲ ಕೊಟ್ಟಿರೋದ್ರಿಂದ ಈಗ ಹೇಗಿದೆ?
ಅದೇ ಹಾಂ, ಅದೇ ಇವಾಗ ಚೆನ್ನಾಗಿ ಎಲ್ಲನೂ ಸ್ವಲ್ಪ ಉಳಿತಾಯ ಆಗ್ತಾಯಿದೆ ಸರ್. ಎಲ್ಲ ಪೈಪ್ ಗೀಪ್ ಎಲ್ಲ ಸಿಗ್ತಾ ಇದೆಯಲ್ಲ, ಎಲ್ಲನೂ ಇದು ಮಾಡ್ಕೋತೀವಿ.
ಹಾ
ಮತ್ತು ಬಿತ್ತನೆ ಬೀಜನೂ ಕೊಡ್ತಾ ಇದ್ದಾರೆ ಅಲ್ಲಿಂದನೇ.
ಹ್ಮ್
ಏನೂ ಅಷ್ಟೇನು ಖರ್ಚು ಅನ್ನಿಸ್ತಾ ಇಲ್ಲ ಇವಾಗ.
ಹಾ
ಮೊದಲಿಗಿಂತ ಮೊದಲು ತುಂಬ ಜಾಸ್ತಿ ಆಗ್ತಾಯಿತ್ತು.
ಹ್ಮ್
ಈಗ ಅದಕ್ಕಿಂತ ಆವಾಗಲಿಗಿಂತ ಇವಾಗ ಸ್ವಲ್ಪ ಜಾಸ್ತಿ ಪರವಾಗಿಲ್ಲ ಸರ್.
ಹ್ಮ್ ಈಗ ತಾವು ಈಗ ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ದೀರಲ್ಲ, ಈ ಬೆಳೆದಂತ ಬೆಳೆಗಳನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡೋದ್ರ ಜೊತೆಗೆ ಇತರೆ ಕಾಡು ಪ್ರಾಣಿಗಳಿಂದ ರಕ್ಷಣೆ ಮಾಡ್ಕೊಳ್ಳೋದು ಒಂದು ಸವಾಲಿನ ಕೆಲಸ.
ಹೌದು ಹಾಂ, ಹೌದೌದು ಸರ್.
ತಾವ್ಯಾವ ರೀತಿ ರಕ್ಷಣೆ ಕ್ರಮಗಳನ್ನ ಕೈಗೊಳ್ತೀರಾ?
ನಾವು ಬೇಲಿ ಮಾಡ್ಕೊಂಡಿದ್ದೀವಿ ಸರ್, ಬೇಲಿ ಮಾಡ್ಕೊಂಡಿದ್ದೀವಿ, ಅದರಿಂದ ರಕ್ಷಣೆ ಮಾಡ್ಕೋತೀವಿ.
ಹೌದು.
ಈಗ ಸದ್ಯಕ್ಕೆ ಈಗ ಸೋಲಾರ್ ಬಳಸಿದ್ದೀವಿ ಈಗ ಇತ್ತೀಚೆಗೆ.
ಹಾ
ಈಗ ಸೋಲಾರ್ ಬಳಸ್ಕೊಂಡು ಏನು ಕಾಡು ಪ್ರಾಣಿ ಏನು ಬರ್ತಾ ಇಲ್ಲ ಸರ್.
ಹ್ಮ್
ಚೆನ್ನಾಗಿ ಬೆಳ್ಕೋಬೋದು, ಏನು ತೊಂದರೆ ಇಲ್ಲ ಸರ್.
ಹ್ಮ್ ಹ್ಮ್ ಅಗತ್ಯ ಸಂರಕ್ಷಣಾ ಕ್ರಮಗಳನ್ನ ಅನುಸರಿಸ್ತಾ ಇದ್ದೀರಾ.
ಹ್ಞೂ, ಹೌದು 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 ಸರ್.
ಹ್ಮ್ ಹ್ಮ್ ಈಗ ತಾವೀಗ ವಿವಿಧ ರೀತಿಯ ಈ ಧಾನ್ಯ ಬೆಳೆಗಳಾಗಿರ್ಬೋದು ಮತ್ತೆ ಏನ್ ಬೆಳೀತಾ ಇದ್ದೀರಾ, ಅದ್ರ ಜೊತೆಗೆ ವಾಣಿಜ್ಯ ಬೆಳೆಗಳಾದಂತ ಬಾಳೆ ಮತ್ತು ಹತ್ತಿ ಇವುಗಳನ್ನು ಬೆಳೀತಾ ಇದ್ದೀರಾ.
ಹಾಂ, ಹೌದೌದು ಹೌದೌದು ಸರ್, ಬೆಳೀತಾ
ಈ ತರ ಈ ಬೆಳೆಗಳನ್ನ ಬೆಳೆಯೋದಕ್ಕೂ ಈ ವಾಣಿಜ್ಯ ಬೆಳೆಗಳಾದಂತ ಬಾಳೆ, ಈ ಹತ್ತಿ ಈ ಬೆಳೆಗಳನ್ನ ಬೆಳೆಯೋದಕ್ಕೂ ಎಷ್ಟು ವ್ಯತ್ಯಾಸ, ಈ ಪದ್ಧತಿ ಕ್ರಮಗಳಲ್ಲಿ ಏನ್ ವ್ಯತ್ಯಾಸ ಕಂಡುಬರುತ್ತೆ?
ಹೌದು. ಹಾಂ, ಅದೇ ಈ ಬಾಳೆ ಹತ್ತಿ ಅಂದರೆ ಸರ್ ಸ್ವಲ್ಪ ತುಂಬ ಖರ್ಚಾಗುತ್ತೆ, ಅದು ಜಾಸ್ತಿ ದುಡ್ಡಿನ ಇದರಲ್ಲಿ ಬೆಳಿಬೇಕದು.
ಹಾ ಹ್ಮ್
ಇನ್ನು ಈ ಇದ್ರ ಬೆಳೆಗಳಾದರೆ ಸ್ವಲ್ಪ ಕಮ್ಮಿ ಖರ್ಚಲ್ಲಿ ಮಾಡ್ಕೋಬೋದು ಸರ್.
ಹ್ಮ್
ಹಾಂ, ಇನ್ನು ಅದಕ್ಕೆ ಪೈಪು ಅದು ಇದು ಎಲ್ಲನೂ ಮಾಡ್ಬೇಕು ಅದಕ್ಕೆ, ಮತ್ತು ಉಳುಮೆನೂ ಮಾಡಿಸ್ಬೇಕು ಹೆಚ್ಚಿಗೆ ಜಾಸ್ತಿ, ಅದು ತುಂಬ ಖರ್ಚು ಅನ್ನಿಸುತ್ತೆ ಸರ್ ಅದು.
ಹ್ಮ್ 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 ಈ ಬೆಳೆಗಳೇನಿದ್ರು ಅಲ್ಪಾವಧಿ ಬೆಳೆಗಳು 3-4 ತಿಂಗಳಲ್ಲಿ ನಿಮ್ಗೆ ಬೆಳೆ ಕೈ ಸಿಕ್ಬಿಡುತ್ತೆ.
ಹೌದು ಹೌದು, ಬೆಳೆ 3-4 ತಿಂಗಳಲ್ಲಿ ಸಿಗುತ್ತೆ, ಅದು ವರ್ಷಾನುಗಟ್ಟಲೆ ಬೇಕಾಗುತ್ತೆ ಅದಕ್ಕೆ.
ಈ ಅಲ್ಪಾವಧಿ ಬೆಳೆಗಳಾಗಿರ್ಬೋದು, ಈ ದೀರ್ಘಾವಧಿ ಬೆಳೆಗಳಾಗಿರ್ಬೋದು, ಬೆಳೆದಂತ ಸಂದರ್ಭದಲ್ಲಿ ಆ ಬೆಳೆಯ ಫಸಲು ಕೈಗೆ ಸಿಕ್ಕಂತ ಸಂದರ್ಭದಲ್ಲಿ ಅವುಗಳನ್ನ ಮಾರಾಟ ಮಾಡ್ಲಿಕ್ಕೆ ಆ ಮಾರುಕಟ್ಟೆ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡಿದ್ದೀರಾ?
ಹೌದು ಹೌದು ಸರ್.
ಎಲ್ಲೆಲ್ಲೆಲ್ಲ ಈ ಬೆಳೆಗಳನ್ನ ಮಾರಾಟ ಮಾಡ್ತಾ ಇದ್ದೀರಾ?
ಹಾಂ, ಇವಾಗ ಸದ್ಯಕ್ಕೆ ನಾವೇನು ತೊಗೊಂಡೋಗಿ ಕೊಡ್ತಾ ಇಲ್ಲ ಸರ್, ಬರೋಂಥ ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ ನಾವು.
ಹಾ
ಹಾಂ, ಇನ್ನು ನಾವು ಮಾರುಕಟ್ಟೆಗೆ ತೊಗೊಂಡೋಗ್ತೀವಿ.
ಯಾವ್ಯಾವ ಬೆಳೆಗಳನ್ನ ಇಲ್ಲಿಗೆ ಬಂದು ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ?
ಎಲ್ಲ ಈಗ ಜೋಳ ಆಗಿರ್ಬೋದು, ರಾಗಿ ನಾವು ಕೊಡ್ತೀವಿ, ರಾಗಿ ನಾವೇ ತಗೊಂಡೋಗಿ ಕೊಡ್ತೀವಿ, ರಾಗಿ ಏನಕ್ಕೂ ಇಲ್ಲ ಇಲ್ಲಿಗೆ ಬರ್ತಾ ಇಲ್ಲ.
ಹಾ ಹಾ
ಮತ್ತು ಜೋಳ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಬಾಳೆ ಇವೆಲ್ಲ ಮಾಮೂಲಿ ಮಾರ್ಕೆಟ್ ಮಾಡ್ತೀವಿ ಸರ್.
ಹ್ಮ್ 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 ಈಗ ಬಾಳೆ ಪ್ರಮುಖವಾಗಿ ಒಂದೊಂದು ವಾಣಿಜ್ಯ ಬೆಳೆ ಆಗೋದ್ರಿಂದ ಇದಕ್ಕೆ ಬಹಳಷ್ಟು ಬೇಡಿಕೆ ಇದೆ. ಈ ಬೆಳೆಯನ್ನ ಎಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ?
ಹೌದೌದು, ಬೇಡಿಕೆ ಇದು ನಮ್ಮ ಇಲ್ಲಿ ತಗೊಳ್ಳೋರು ಯಾರು ಇರ್ತಾರಲ್ಲ ಸರ್, ಅವ್ರ ಕೈಯಿಂದ ಅವ್ರು ಬೇರೆ ಎಲ್ಲರೂ ಮಾರ್ತಾರೆ.
ಹಾ
ನಮಗೆ ಅಷ್ಟೇನು ಗೊತ್ತಿರೋದಿಲ್ಲ ಮಾರುಕಟ್ಟೆಗಳು, ಅದರಿಂದ ಬರೋಂಥವ್ರಿಗೆ ಕೊಡ್ತೀವಿ, ಕೊಟ್ಟು ಮಾರಿಸ್ತೀವಿ.
ಹಾ ಈಗ ತಾವೇನ್ ಸಿರಿಧಾನ್ಯ ಹಾಕಿದ್ದೀರಾ, ಈ ಸಿರಿಧಾನ್ಯ ನಮ್ಮ ಈ ತಾಲೂಕಿನ ಭಾಗದಲ್ಲಿ ಬೆಳೆಯುವಂಥದ್ದು ಬಹಳಷ್ಟು ಕಡಿಮೆ.
ಹೌದು ಸರ್, ಕಡಿಮೆ. ಅದು ಮೊದಲು ತುಂಬ ಜಾಸ್ತಿ ಇತ್ತು ಸರ್, ಇವಾಗ ತುಂಬ ಕಡಿಮೆ ಆಗಿದೆ ನಿಜ.
ಹಾ ಹಾ ಯಾಕೆಂದ್ರೆ ತಾವೊಬ್ಬ ಆದಿವಾಸಿ ಜನಾಂಗದವರಾಗಿದ್ರಿಂದ ತಮ್ಮ ಹಿರಿಕರೆಲ್ಲ ಈ ಸಿರಿಧಾನ್ಯಗಳನ್ನ ತಿಂದು ಜೀವನ ನಡೆಸಿದಂತವ್ರು.
ಹಾಂ, ಹೌದು, ಹ್ಞೂ, ಹೌದೌದು. ಹಾಂ, ಸಿರಿಧಾನ್ಯಗಳು ತಿಂತಾಯಿದ್ರು ಚೆನ್ನಾಗಿ, ಅವ್ರು ಆವಾಗ ಬೆಳೀತಾ ಇದ್ರು.
ಹಾ
ಇವಾಗ ಅಷ್ಟು ಬೆಳೆಯೋಕ್ಕಾಗದೆ ಹೋದ್ರು ತಿನ್ನೋದು ಕಮ್ಮಿ ಆಗಿದೆ, ಬೆಳೆಯೋದು ಕಮ್ಮಿ ಆಗಿದೆ.
ಹ್ಮ್
ಅದು ಈ ಮುಂದಕ್ಕೆ ಜಾಸ್ತಿ ಮಾಡ್ಕೋಬೇಕಂತ ಅನಿಸುತ್ತೆ ಸರ್.
ಹ್ಮ್ ಈಗ ಪ್ರಸ್ತುತವಾಗಿ ಸಿರಿಧಾನ್ಯಗಳಿಗೆ ಬಹಳಷ್ಟು ಬೇಡಿಕೆ ಇದೆ, ಮತ್ತೆ ಬೆಲೆನೂ ಕೂಡ ನಿಗದಿ ಇದೆ, ಮಾರುಕಟ್ಟೆ ವ್ಯವಸ್ಥೆನೂ ಕೂಡ ಬಹಳಷ್ಟು ಚೆನ್ನಾಗಿದೆ.
ಹೌದೌದು ಸರ್. ಹಾಂ, ಇದೆ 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 ಇದೆ.
ಈಗ ತಾವು ತಮ್ಮ ಜಮೀನಲ್ಲಿ ಎಷ್ಟು ಎಕರೆ ಸಿರಿಧಾನ್ಯಗಳನ್ನ ಬೆಳೆದಿದ್ದೀರಾ?
ಹೌದೌದು ಸರ್. ಈಗ
ಆ ಬೆಳೆದಂತ ಬೆಳೆಗೆ ಏನು ನಿರೀಕ್ಷೆ ಇಲ್ಲಿದ್ದೀರಾ?
ಹೌದೌದು ಸರ್, ಈಗ ಆವಾಗಲೇ ಹೇಳಿದಾಗೆ 1.5 ಎಕರೆಲ್ಲಿ ಅಷ್ಟೇ ನಾವು ಸಿರಿಧಾನ್ಯಗಳು ಮಾಡ್ತಾ ಇರೋದು ಸರ್.
ಹಾ
ಅದರಲ್ಲಿ ಒಂದೊಂದು ಸ್ವಲ್ಪ ಸ್ವಲ್ಪ ಹೆಚ್ಚಿಗೆ ಆಗ್ಬೋದು, ಕಮ್ಮಿನೂ ಆಗ್ಬೋದು, ಇಷ್ಟಂತ ಹೇಳೋಕ್ಕೂ ಆಗೋದಿಲ್ಲ.
ಹ್ಮ್
ಒಂದೊಂದು ಇದರಲ್ಲಿ ಒಂದು ರೀತಿ ಆಗುತ್ತೆ ಇರುತ್ತೆ ಸರ್.
ಹ್ಮ್ ಹ್ಮ್
ಅದು ಬೇಡಿಕೆ ಅದು ನೋಡ್ಬೇಕು ಸರ್, ಅದು ಎಲ್ಲ ಥರ ಒಂದೇ ಥರ ಇರೋದಿಲ್ಲ ಇಲ್ಲ ಸರ್.
ಹ್ಮ್
ಅದು ಯಾವ್ಯಾವ ಇದಕ್ಕೆ ಬರುತ್ತೆ ಬೇಡಿಕೆ ಬರುತ್ತೆ, ಆ ಬೇಡಿಕೆಗೆ ಕೊಡ್ತೀವಿ ಸರ್.
ಹ್ಮ್ ಹ್ಮ್.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಈಗ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಡೆಯಿಂದ ಈ ತರ ಸಿರಿಧಾನ್ಯ ಬೆಳೆದಾಗಿರ್ಬೋದು, ಈ ತರ ಬೇರೆ ಯಾವ್ದಾದ್ರು ಕೃಷಿ ಚಟುವಟಿಕೆಗಳ ಬಗ್ಗೆ ತರಬೇತಿ ಏನಾದ್ರು ಪಡ್ಕೊಂಡಿದ್ರಾ ಅಥವಾ ಸಭೆಗಳಲ್ಲಿ ಭಾಗವಹಿಸ್ತಿದ್ರ?
ನಾವು ಭಾಗವಹಿಸಿದ್ವಿ ಸರ್. ನಮ್ಮ ವಿವೇಕಾನಂದ ಇಲ್ಲಿ ತುಂಬ ಸರಿ ಭಾಗವಹಿಸಿದ್ದೀವಿ, ಎಲ್ಲನೂ ಮಾಹಿತಿನೂ ಪಡ್ಕೊಂಡಿದ್ದೀವಿ.
ಹಾ
ನಾವು ಈ ಬೆಳೆ ಸಿರಿಧಾನ್ಯಗಳ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ ಸರ್, ಅದು ಪಡ್ಕೊಂಡಿದ್ದೀವಿ.
ಹಾ
ಮತ್ತು ಯಾವ್ಯಾವ್ದು ಹೆಂಗೆ ಹೆಂಗೆ ಬೆಳೆಸ್ಬೇಕು, ಎರೆಹುಳು ಗೊಬ್ಬರ ಆಗಿರ್ಬೋದು, ಇದು ಎಲ್ಲನೂ ಕೂಡ ಮಾಹಿತಿ ಅಲ್ಲಿ ಹೋಗಿ ಪಡ್ಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಎರೆಹುಳ ಗೊಬ್ಬರ ಮಾಡೋದಾಗಿರ್ಬೋದು ಮತ್ತೆ ಸಾವಯವ ಗೊಬ್ಬರ ಮಾಡೋದು ಪ್ರತಿಯೊಂದು ತರಬೇತಿ ಆಗಿದೆ ತಮ್ಗೆ.
ಹೌದೌದು, ಹಾಂ ಆಗಿದೆ, ಹೌದೌದು ಸರ್.
ಹ್ಮ್ ಹ್ಮ್. ಈಗ ಸಾವಯವ ಗೊಬ್ಬರ ತಾವೇ ಮಾಡ್ಕೊಂಡು ಬಳಸ್ತಾ ಇದ್ದೀರಾ ಅಥವಾ ಮುಂದೆ ಮಾಡೋ ಯೋಜನೆ ಇದೆಯಾ?
ಮುಂದೆ ಮಾಡ್ಕೊಂಡು ಬಳಸ್ಬೇಕಂತ ಇದೆ ಸರ್.
ಹಾ.
ಹಾಂ, ಮುಂದೆ ಮಾಡಿಕೊಂಡು ಸಾವಯವ ಗೊಬ್ಬರದಲ್ಲೇ ಮಾಡಬೇಕು ಅಂತ ಇದು ಮಾಡಿದ್ದೀವಿ ಸರ್.
ಹ್ಮ್ ಹ್ಮ್. ಈಗ ಅದೇ ರೀತಿ ಈಗ ತಾವು ಕಳೆದ 10 ವರ್ಷಗಳಿಂದ ಕೃಷಿ ಚಟುವಟಿಕೆಯನ್ನ ಮಾಡ್ತಾ ಇದರಲ್ಲಿ ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ದೀರಲ್ಲ, ಇದರಿಂದ ತಮ್ಮ ವೈಯಕ್ತಿಕ ಆದಾಯದ ಸ್ಥಿತಿಗತಿ ಆಗಿರ್ಬೋದು, ಆರ್ಥಿಕ ಬೆಳವಣಿಗೆ ಆಗಿರ್ಬೋದು ಹೇಗಿದೆ?
ಹೌದು, ಹಾಂ ಹೌದು ಸರ್. ಹಾಂ ಹಾಂ, ಮೊದಲಿಗೂ ಇವಾಗೂ ಹೋಲ್ಸ್ಕೊಂಡ್ರೆ ಸರ್ ಇವಾಗ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ಆದಾಯನೂ ಇದೆ, ಚೆನ್ನಾಗಿ ಬೆಳೆನೂ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಏನು ಸಮಸ್ಯೆ ಏನು ಅನ್ನಿಸ್ತಾ ಇಲ್ಲ ಸರ್.
ಹ್ಮ್
ಬದಲಾವಣೆ ಅದೇ ಹೇಳ್ದೆ ಸರ್, ಮೊದಲಿಗೂ ಇದಕ್ಕೂ ತುಂಬ ಬದಲಾವಣೆ ಇದೆ ಇವಾಗ.
ಹ್ಮ್.
ಮೊದಲಿನ ಬೆಳೆಗೂ ಇವಾಗ ಬೆಳೆಗೂ ತುಂಬ ಇದಿದೆ.
ಕ್ರಮಗಳು ಎಷ್ಟು ಬದಲಾವಣೆ ಆಗಿದೆ?
ಕ್ರಮಗಳು ಸರ್ ತುಂಬ ಬದಲಾವಣೆ ಇದೆ ಇವಾಗ.
ಅವಾಗ ತಮ್ಗೆ ಯಾವ ರೀತಿ ಯಾವ ಬೆಳೆಗಳನ್ನ ಬೆಳೆ ನಿರ್ವಹಣೆ ಮಾಡ್ಬೇಕು ಅಂತ ಗೊತ್ತಿರ್ಲಿಲ್ಲ.
ಹೌದೌದು, ಗೊತ್ತಿರೋದಿಲ್ಲ ಸರ್. ಏನೋ ಹೆಂಗೆಂಗೋ ಬೆಳೀತಾ ಇದ್ದವು ಆವಾಗ.
ಹ್ಮ್.
ಇವಾಗ ಎಲ್ಲದಕ್ಕೂ ಒಂದು ನೀವೆಳಗೆ ಒಂದು ಇದಿರುತ್ತೆ, ಕ್ರಮ ಇರುತ್ತೆ, ಆ ಕ್ರಮಬದ್ಧವಾಗಿ ಮಾಡ್ತಾ ಇದ್ದೀವಿ ಸರ್.
ಕ್ರಮ ಇದೆ. ಹ್ಮ್ ಹ್ಮ್ ಹ್ಮ್. ಈಗ ಪ್ರಸ್ತುತವಾಗಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಡೆಯಿಂದ ಅದರಲ್ಲೂ ಆದಿವಾಸಿ ಜನರಿಗೆ ಕೃಷಿನಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ವಿವಿಧ ರೀತಿಯ ಸೇವಾ ಸೌಲಭ್ಯಗಳು ಸಿಗ್ತಾ ಇದೆ.
ಹೌದೌದು ಸರ್, ಹೌದೌದು,
ಅದರಲ್ಲೂ ಸಿರಿಧಾನ್ಯಗಳನ್ನ ಬೆಳೀಲಿಕ್ಕೆ ತುಂಬಾ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತಹ ಕೃಷಿ ಸಲಕರಣೆಗಳನ್ನೆಲ್ಲ ಕೊಡ್ತಾ ಇದ್ದಾರೆ.
ಹ್ಞೂ ಹೌದೌದು ಸರ್.
ಈ ರೀತಿಯ ಸೇವಾ ಸೌಲಭ್ಯಗಳನ್ನ ನಿಜವಾದ ಫಲಾನುಭವಿಗಳು, ಅದರಲ್ಲೂ ವಿಶೇಷವಾಗಿ ಆದಿವಾಸಿ ಕೃಷಿಕರು ಇದನ್ನ ಯಾವ ರೀತಿ ಪಡ್ಕೊಂಡು ಅನುಕೂಲ ಪಡ್ಕೊಂಡ್ರೆ ಅವರ ಜೀವನನೂ ಒಂದು ಉತ್ತಮ ಆಗಿರುತ್ತೆ ಅಂತ ಗುರ್ತು.
ಹೌದೌದು
ಆ ಕಾರ್ಯಕ್ರಮ ಕೇಳ್ತಿರುವಂತ ಆದಿವಾಸಿ ರೈತರುಗಳಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದೌದು ಹೌದು, ಎಲ್ಲನೂ ಪಡ್ಕೊಂಡು ಅವರು ಹೇಳ್ದ ರೀತಿಯಲ್ಲಿ ಬೆಳೆನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಮ್
ನಾವು ಕ್ರಮಬದ್ಧವಾಗಿ ಮಾಡೋದಿಲ್ಲ, ನಾವು ಹೆಂಗೆ ಹೇಗೆ ಯಾವ ರೀತಿ ಬೇಕೋ ಆ ರೀತಿ ಬೆಳೆದು ಬಿಡ್ತೀವಿ, ಅದು ಚೆನ್ನಾಗಿ ಬೆಳೆ ಬರೋದಿಲ್ಲ. ಅವರಲ್ಲಿ ಮಾಹಿತಿ ಪಡ್ಕೊಂಡು ಕ್ರಮಬದ್ಧವಾಗಿ ಬೆಳೆದ್ರೆ ಚೆನ್ನಾಗಿ ಬೆಳಿಬೋದು ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಈಗ ತಾವು ಮೊದಲು ರಾಸಾಯನಿಕನೇ ನಂಬಿ ಕೃಷಿ ಮಾಡ್ತಿದ್ದಂಥವ್ರು, ಈಗ ಈ ರೀತಿಯ ತರಬೇತಿಯನ್ನ ಯಾವ ರೀತಿ ಎಲ್ಲ ಪಡ್ಕೊಂಡ ನಂತರ
ಹೌದೌದು ಹೌದು ಸರ್. ಹಾಂ, ಮಾಡಿದಾಗ ಎರೆಹುಳು ಗೊಬ್ಬರ ಮಾಡಿಕೊಂಡು ಸಾವಯವ ಕೃಷಿಲಿ ಮಾಡ್ಬೇಕಂತ ಇವಿ ಸರ್.
ಹ್ಮ್ ಹ್ಮ್ ಈಗ ನಿಮ್ಗೆ ಅರಿವಾಯ್ತು ಸಾವಯವ ಕೃಷಿಯ ಮಹತ್ವ ಏನು ಅನ್ನೋದು.
ಹೌದೌದು ಹೌದೌದು ಸರ್. ಹಾಂ ಹೌದು ಸರ್.
ಹ್ಮ್
ಇದರಲ್ಲಿ ಇದಕ್ಕೂ ಇದ್ರ ಈ ಬೆಳೆಗೂ ಆ ಬೆಳೆಗೂ ಭಾರಿ ವ್ಯತ್ಯಾಸ ಬರುತ್ತೆ ಸರ್.
ಹ್ಮ್
ಹಾಂ, ಇದು ತಿನ್ನೋಕ್ಕೂ ಟೇಸ್ಟ್ ಆಗಿರುತ್ತೆ, ಹಾಂ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಬೆಳೆನೂ ಚೆನ್ನಾಗಿ ಬರುತ್ತೆ ಸರ್ ಇದರಲ್ಲಿ.
ಆದ್ರೆ ರಾಸಾಯನಿಕ ಕೃಷಿ ಆಗಲ್ಲ.
ಹೌದೌದು ಸರ್, ಅದು ಆಗಲ್ಲ ಸರ್.
ಹ್ಮ್
ಅದು ತುಂಬ ಭೂಮಿಗೂ ತೊಂದರೆ ಕೊಡುತ್ತೆ ಅಂತ ಬೆಳೆನೂ ಇದಾಗಲ್ಲ ಸರ್.
ಹೌದು. ಹ್ಮ್
ಇದರಷ್ಟು ಶಕ್ತಿ ಇಲ್ಲ ಇರೋದಿಲ್ಲ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಅದು ಆಹಾರವೇ ಒಂದು ವಿಷವಾಗಿ ಪರಿಣಮಿಸ್ಬಿಡುತ್ತೆ.
ಹಾಂ ಹೌದು ನಿಜ. ಹೌದು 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 ಸರ್.
ಹ್ಮ್ ಹ್ಮ್ ಈಗ ಸಾವಯವ ಗೊಬ್ಬರದಿಂದ ಬೆಳೆದಂತ ಪ್ರತಿಯೊಂದು ಆಹಾರನೂ ಕೂಡ ಒಂಥರ ಔಷಧಿ ಇದ್ದಂಗೆ.
ಹಾಂ ನಿಜ ನಿಜ ಸರ್.
ಈಗ ಅದೇ ರೀತಿ ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದ್ರೆ ಸಾವಯವ ಕೃಷಿ ಕಡೆ ಹೆಚ್ಚಿನಾಗಿ ಜನರು ಒಲವು ತೋರಿಸ್ಬೇಕಾಗಿದೆ. ಯಾಕಂದ್ರೆ ಭೂಮಿಯ ಫಲವತ್ತತೆಯನ್ನು ಉಳಿಸ್ಕೋಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಉತ್ತಮ ಭೂಮಿಯನ್ನು ನಾವು ವರ್ಗಾಯಿಸ್ಕೊಡ್ಬೇಕು.
ಹೌದು ಹೌದು ಸರ್. ಹಾಂ, ಭೂಮಿನೂ ಇರ್ಬೇಕು, ಚೆನ್ನಾಗಿರ್ಬೇಕು, ನಿಜ ಸರ್.
ಈ ನಿಟ್ಟಿನಲ್ಲಿ ಈ ಸಾವಯವ ಕೃಷಿಯ ಮಹತ್ವ ಕುರಿತು ಕಾರ್ಯಕ್ರಮವನ್ನ ಕೇಳ್ತಿರೋಂತ ಯುವ ರೈತರುಗಳಿಗೆ ತಾವೇನು ಹೇಳಕ್ ಇಷ್ಟಪಡ್ತೀರಾ?
ಹೌದು ಹೌದು ಸರ್, ಎಲ್ಲನೂ ಸಾವಯವನೇ ಮಾಡಿಕೊಂಡು ಬೆಳೆನ ಬೆಳೆದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಹ್ಮ್
ಅದರಿಂದ ನಮಗೂ ಒಳ್ಳೆ ಉಪಯೋಗ ಆಗುತ್ತೆ, ಭೂಮಿನೂ ಮುಂದಕ್ಕೂ ಚೆನ್ನಾಗಿರುತ್ತೆ.
ಹ್ಮ್
ಇದು 2-3 ವರ್ಷದಲ್ಲಿ ಹಾಳಾಗಂಥದ್ದು ಒಂದು 10 ವರ್ಷ ಮುಂದೆ 20 ವರ್ಷ ಬರುತ್ತೆ ಅಂತ ಹೇಳ್ಬೋದು ಸರ್.
ಹ್ಮ್ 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 ಮತ್ತೆ ಮತ್ತೊಂದು ದುಃಖದ ಸಂಗತಿ ಅಂದ್ರೆ, ಭೂಮಿ ಇದ್ರೂನು ಅಲ್ಲಿ ನಾವು ಕೃಷಿ ಮಾಡಕ್ ಆಗಲ್ಲ, ನನ್ನ ಕೈಲಿ ಬಂಡವಾಳ ಒದಗ್ಸಕ್ಕಾಗಲ್ಲ ಅನ್ನೋ ನಿಟ್ಟಿನಲ್ಲಿ ಪಕ್ಕದ ಕೇರಳ ರಾಜ್ಯದವರಿಗೆ ಬಾಳೆ ಹಾಕ್ಲಿಕ್ಕೆ, ಶುಂಠಿ ಹಾಕ್ಲಿಕ್ಕೆ, ಅರಿಶಿನ ಹಾಕ್ಲಿಕ್ಕೆ 1-2 ವರ್ಷಗಳ ಕಾಲ ಜಮೀನನ್ನ ಗುತ್ತಿಗೆ ಆಧಾರದಲ್ಲಿ ಕೊಟ್ಬಿಡ್ತಾರೆ.
ಹೌದು ಸರ್. ಹೌದೌದು ಸರ್. ಹೌದೌದು ಸರ್. ಹೌದು ಸರ್. ಹಾಂ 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 ಹೌದು. ಹಾಂ, ಕೊಡ್ತಾರೆ, ಕೊಟ್ಟು. ಹೌದೌದು ಸರ್.
ಇದರಿಂದ ಅವರು ಬಂದು ಬೆಳೆದು ಉತ್ತಮವಾದ ಲಾಭ ಪಡ್ಕೊಂಡು ಹೊರಟೋಗ್ಬಿಡ್ತಾರೆ ಹೊರತು ಭೂಮಿ ಬಹಳಷ್ಟು ಹಾಳಾಗೋಗ್ಬಿಡುತ್ತೆ ಅಂತ.
ಹೌದೌದು. ಹೌದು, ಆಳವಾಗುತ್ತೆ ಸರ್. ನಮಗಷ್ಟೇನು ನಾವು ಮುಂದೆ ಬೆಳೆಯೋಕ್ಕಾಗೋದಿಲ್ಲ ಸರ್. ಹಾಂ, ನಾವು ಎಷ್ಟು 4 ಎಕರೆ ಇದ್ರು ನಾವು ಅವ್ರು ಕೊಟ್ಬಿಟ್ಟು ನಾವು ಆ ದುಡ್ಡಲ್ಲಿ ನಾವು ಎಷ್ಟು ವರ್ಷ ಅಂತ ಸರ್ ಇರೋಕ್ಕಾಗುತ್ತೆ.
ನಿಜ.
ಹಾಂ, ನಾವೇ ಬೆಳ್ಕೊಂಡ್ರೆ ಎಲ್ಲ ಥರ ಬೆಳೆ ಬೆಳಿಬೋದು, ನಾವು ಸ್ವಲ್ಪ ತುಂಬ ಆದಾಯ ಮಾಡ್ಬೋದು ಅಂತ ಹೇಳ್ಬೋದು ಸರ್.
ಹೌದು. ಹ್ಮ್ ಹ್ಮ್ ಇದರಿಂದ ಎಷ್ಟೆಲ್ಲ ಅನಾನುಕೂಲ ಆಗುತ್ತೆ ಆ ತರ ಮಾಡೋದ್ರಿಂದ.
ಆ ಥರ ಮಾಡೋದ್ರಿಂದ ತುಂಬ ಇದಾಗುತ್ತೆ, ಅನಾನುಕೂಲ ಆಗುತ್ತೆ ಸರ್. ಹಾಂ, ಅವರು ಕೊಡೋದ್ರಿಂದ ನಮಗೂ ಅಷ್ಟೇನು ಇದಿರೋದಿಲ್ಲ.
ಹ್ಮ್ ಹ್ಮ್
ಅವರು ಏನೇನು ಬೇಕು ಎಲ್ಲನೂ ಏನೇನೋ ಥರ ಬೆಳೆದ್ಬಿಟ್ಟು ನಮಗೆ ಭೂಮಿ ಆ ಸದ್ಯಕ್ಕೆ ನಾವು ಮಾಡಿದ ಟೈಮಲ್ಲಿ ಫಸಲು ಅಷ್ಟೇನು ಚೆನ್ನಾಗಿ ಬರೋದಿಲ್ಲ.
ಹ್ಮ್
ಅದಕ್ಕಾಗಿ ಕೊಡೋದು ಕಮ್ಮಿ ಮಾಡ್ಬೇಕಂತ ಹೇಳ್ಬೋದು ಸರ್.
ಹ್ಮ್ ಹ್ಮ್ ಬಹಳ ಸಂತೋಷ ವಿನಯವರೇ, ಸಾಕಷ್ಟು ವಿಚಾರಗಳನ್ನ ತಮ್ಮ ಕೃಷಿಯ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ.
ಹೌದು ಸರ್.
ಈಗ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಾರ್ಯಕ್ರಮದ ಅಡಿಯಲ್ಲಿ ಸಿಗ್ತಾರಂತ ಈ ಕೃಷಿ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಒಂದು ಉತ್ತಮವಾದ ಕೃಷಿ ಚಟುವಟಿಕೆಯನ್ನ ಮಾಡ್ಕೊಂಡು ಅದರಲ್ಲಿ ಯಶಸ್ಸನ್ನ ಕಾಣೋ ನಿಟ್ಟಿನಲ್ಲಿ ತಾಲೂಕಿನ ಆದಿವಾಸಿ ರೈತರುಗಳಿಗೆ ತಾವೇನ್ ಸಲಹೆ ಕೊಡಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್. ಹೌದು ಸರ್. ಹೌದು ಸರ್. ನಾವು ಅವ್ರ ಮಾಹಿತಿ ಕೊಟ್ಟಂತ ಇದರಲ್ಲಿ ಬೆಳೆದು ನಾವು ಕೂಡ ಮೊದಲೆಲ್ಲ ಸರ್ ಹೇಳ್ದಂಗೆ ಬೇಲಿ ಇರಲಿಲ್ಲ, ಅವರು ಹೇಳ್ದ ಮಾಹಿತಿನ ಪಡ್ಕೊಂಡು ಚೆನ್ನಾಗಿ ಬೆಳೆ ಬೆಳೆದು ಈಗ ಸೋಲಾರು ಹಾಕ್ಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಈಗ ಮುಂದಕ್ಕೂ ಚೆನ್ನಾಗಿ ಬೆಳಿಬೋದು. ಇನ್ನೂ ನಾವು ಬದಲಾವಣೆ ಆಗ್ತಾ ಇದ್ದೀವಿ ಅಂತ ಗೊತ್ತಾಗುತ್ತೆ ಸರ್.
ಹ್ಮ್
ಅವರು ಯಾವಾಗಲೂ ಹೇಳ್ದಾಗ ಸರ್, ಇದು ಗೌರ್ಮೆಂಟ್ ಗೊಬ್ಬರ ಬಿಟ್ಟು ನಮ್ಮ ಈಗ ಎರೆಹುಳ ಗೊಬ್ಬರನ ಮಾಡಿಕೊಂಡು ಚೆನ್ನಾಗಿ ಬೆಳೆನ ಬೆಳೆದ್ರೆ ಮುಂದಕ್ಕೆ ಬರ್ಬೋದು ಸರ್.
ಹ್ಮ್ ಹ್ಮ್
ಅದೇ ಸರ್, ಅವರು ಕರೆದಂಥ ಟೈಮಲ್ಲಿ ಅವ್ರ ಮೀಟಿಂಗ್ಗಳಿಗೆ ಭಾಗವಹಿಸಬೇಕು, ಅಲ್ಲಿ ಹೇಳಿದಂಥ ಮಾಹಿತಿಗಳನ್ನ ನಾವು ಪಡ್ಕೋಬೇಕು, ತರಬೇತಿಗಳು ಪಡ್ಕೋಬೇಕು ಸರ್.
ಹ್ಮ್
ಅದೇ ಆ ಕ್ರಮಬದ್ಧವಾಗಿ ನಾವು ಕೃಷಿನ ಮಾಡ್ಬೇಕು ಸರ್.
ಹ್ಮ್
ಮಾಡಿದಂಥ ಇದರಲ್ಲಿ ನಮ್ಗೆ ಒಳ್ಳೆ ಲಾಭ ಆಗುತ್ತೆ ಸರ್.
ಹ್ಮ್
ಯಾವುದು ನಾವು ಮನೇಲಿದ್ದರೆ ಯಾವುದೇ ಮಾಹಿತಿ ಗೊತ್ತಾಗೋದಿಲ್ಲ, ನಮಗೆ ಏನೇನು ಹಾಕ್ಬೇಕು ಅಂತಲೂ ಗೊತ್ತಿರೋದಿಲ್ಲ ಸರ್.
ಹೌದು.
ಅದು ಅಲ್ಲಿ ಹೋದರೆ ಅವ್ರು ರಾಗಿ, ಜೋಳ ಎಲ್ಲ, ನವಣೆ, ಸಜ್ಜೆ ಎಲ್ಲನೂ ಕೊಡ್ತಾರೆ. ಇನ್ನೂ ಬೇರೆ ಥರದ ಮಾಹಿತಿನೂ ತಿಳ್ಕೊಡ್ತಾರೆ ಸರ್.
ಪ್ರತಿಯೊಂದು ಸಭೆಗಳಲ್ಲಿ ತರಬೇತಿಗಳಲ್ಲಿ ಭಾಗವಹಿಸಿದಾಗಲೇ ಅದ್ರ ಮಾಹಿತಿ ಗೊತ್ತಾಗೋದು.
ಹಾಂ, ಹೌದೌದು ಸರ್, ನಾವು ತುಂಬ ಸಭೆಯಲ್ಲಿ ಭಾಗವಹಿಸಿದ್ದೀವಿ ಸರ್.
ಯಾವ್ಯಾವ ತರಬೇತಿಗಳನ್ನ ತಾವು ಪಡ್ಕೊಂಡ್ರಿ ಇದುವರೆಗೂ?
ನಾವು ಅದೇ ಈ ಸಿರಿಧಾನ್ಯಗಳ ಬಗ್ಗೆ ತುಂಬ ಮಾಹಿತಿಗಳು ಪಡೆದಿದ್ದೀವಿ ಸರ್.
ಹ್ಮ್ ಹ್ಮ್
ಅದರಿಂದ ತುಂಬ ಚೆನ್ನಾಗೂ ಬೆಳೀತಾ ಇದ್ದೀವಿ, ಏನು ಸಮಸ್ಯೆ ಏನಿಲ್ಲ.
ಹ್ಮ್ ಹ್ಮ್
ಅವರು ಅಲ್ಲಿಂದ ಕೊಡೋಂಥ ಇದರಿಂದ ವಸ್ತುಗಳನ್ನ ಬಳಸ್ಕೊಂಡು ನಮಗೂ ತುಂಬ ಹೆಲ್ಪ್ ಆಗ್ತಾಯಿದೆ ಸರ್.
ಹ್ಮ್ ಈಗ ತರಬೇತಿ ಪಡ್ಕೊಂಡಂತ ಸಂದರ್ಭದಲ್ಲಿ ಆ ತರಬೇತಿ ಕ್ರಮಗಳನ್ನ ಬಂದು ಇಲ್ಲಿ ಅಳವಡಿಸ್ಕೊಂಡು ಕೃಷಿ ಮಾಡ್ತಾ ಇದ್ದೀರಾ?
ಹೌದೌದು ಸರ್, ಮಾಡ್ತಾಯಿದ್ದೀವಿ ಸರ್.
ಹ್ಮ್
ಅವ್ರು ಹೇಳಿದಂಥ ಕ್ರಮಗಳನ್ನ ಬಳಸ್ಕೊಂಡು ಭೂಮಿನೂ ಚೆನ್ನಾಗಿ ನೋಡ್ಕೋತಾ ಇದ್ದೀವಿ, ಬೆಳೆನೂ ಚೆನ್ನಾಗಿ ಬೆಳೀತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಈಗ ತರಬೇತಿ ಪಡ್ಕೊಂಡ ನಂತರ ತಾವು ಹಿಂದೆ ಮಾಡ್ತಿದ್ದಂಥ ತಪ್ಪುಗಳು ಎಷ್ಟು ಅರಿವಾದೋ, ಯಾವ ರೀತಿ ಕ್ರಮ ಮಾಡಬೇಕು ಅನ್ನೋದು ತಮ್ಗೆ ಅರಿವಾಯ್ತು.
ಹಾಂ, ಹೌದೌದು ಸರ್. ಹಾಂ, ಹೌದೌದು ಸರ್.
ಹ್ಮ್
ಹಿಂದೆ ನಾವು ಇಷ್ಟ ಬಂದಾಗೆ ಬೆಳೆಯೋದು, ಇಷ್ಟ ಬಂದಂಗೆ ಮಾಡೋದು, ಅದರಿಂದ ನಮ್ಗೆ ತುಂಬ ಆದಾಯ ಏನು ಬರ್ತಾ ಇರಲಿಲ್ಲ ಸರ್.
ಹ್ಮ್
ಇವಾಗ ಎಲ್ಲನೂ ಗೊಬ್ಬರದಿಂದ ಹಿಡಿದು ಎಲ್ಲನೂ ಸ್ವಲ್ಪ ಚೇಂಜ್ ಆಗ್ತಾ ಇರೋದ್ರಿಂದ ಚೆನ್ನಾಗಿ ಬೆಳೆ ಬರುತ್ತೆ ಸರ್.
ಹ್ಮ್ ಹ್ಮ್ ಬಹಳ ಸಂತೋಷ ವಿನಯ್ ಅವರೇ, ಇಷ್ಟೊತ್ತು ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ 10-15 ವರ್ಷಗಳಿಂದ ಈ ಕೃಷಿ ಚಟುವಟಿಕೆಯನ್ನ ಮಾಡ್ತಾ ಬರ್ತಿರೋದಾಗಿರ್ಬೋದು. ತಾವು ಹೊಂದಿರುವಂತಹ 4 ಎಕರೆ ಜಮೀನು ಪ್ರದೇಶದಲ್ಲಿ ವಿವಿಧ ರೀತಿಯ ವಿಭಾಗಗಳನ್ನು ಮಾಡ್ಕೊಂಡು ಅದರಲ್ಲಿ ಆಹಾರ ಪದಾರ್ಥಗಳಾಗಿರ್ಬೋದು, ಧಾನ್ಯಗಳಾಗಿರ್ಬೋದು, ಮತ್ತೆ ವಾಣಿಜ್ಯ ಬೆಳೆಗಳಾದಂತಹ ಬಾಳೆ, ಹತ್ತಿ ಈ ಬೆಳೆಗಳನ್ನ ಬೆಳೀತಾ ಬರ್ತಿರೋದು ಕುರಿತು, ಪ್ರಸ್ತುತವಾಗಿ ಸಿರಿಧಾನ್ಯಗಳನ್ನ ಬಿತ್ತನೆ ಮಾಡಿರೋದು ಕುರಿತು, ಈ ಬೆಳೆಗಳ ಕ್ರಮಗಳ ಕುರಿತು, ತಮ್ಮ ವ್ಯವಸಾಯ ಪದ್ಧತಿಯ ಕುರಿತು ಮಾಹಿತಿಯನ್ನು ಹಂಚ್ಕೊಂಡ್ರಿ.
ಹೌದೌದು ಸರ್.
ಜೊತೆಗೆ ಪ್ರಸ್ತುತವಾಗಿ ತಾವು ರಾಸಾಯನಿಕ ಕೃಷಿಯನ್ನ ಮಾಡ್ತಾ ಇದ್ದು ಇದನ್ನ ತ್ಯಜಿಸಿ ಸಾವಯವ ಕೃಷಿ ಕಡೆ ಹೆಚ್ಚು ಒಲವನ್ನು ತೋರಿಸ್ತಿ ಸಂಸ್ಥೆ ಕಡೆಯಿಂದ ತರಬೇತಿಯನ್ನ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಎರೆಹುಳು ಗೊಬ್ಬರ ಘಟಕವನ್ನ ಮಾಡ್ಕೊಂಡು ಸಾವಯವ ಗೊಬ್ಬರವನ್ನ ಮಾಡಬೇಕು, ಅದ್ರ ಮುಖಾಂತರ ಕೃಷಿಯನ್ನ ಮಾಡಬೇಕು ಅನ್ನೋದು ಕುರಿತು ತಮ್ಮ ಅನುಭವ ಆಗಿರ್ಬೋದು, ಈ ಸಾವಯವ ಕೃಷಿಯ ಮಹತ್ವ ಕುರಿತು ತಮ್ಮ ಅನುಭವನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಹೌದು ಸರ್. ಹೌದೌದೌದು, ಹೌದು ಸರ್. ಹಾಂ ಹಾಂ ಹ್ಞೂ ಹಾಂ, ಹೌದು ಸರ್. ಹೌದು ಸರ್. ಹಾಂ, ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಪೆಂಜಳ್ಳಿ ಹಾಡಿಯ ಕೃಷಿಕರಾದಂತಹ ಶ್ರೀಯುತ ವಿನಯ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ರೈತಧ್ವನಿ ಕಾರ್ಯಕ್ರಮ. ಮತ್ತೆ ಮತ್ತೊಂದು ರೈತಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ರೈತರ ಕೃಷಿಕ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು, ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಸದೆ ದುಡಿವನು ಗೌರವಗಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.